ಪುತ್ತೂರಿನ ಜಿಎಲ್ ಮಾಲ್ನಲ್ಲಿ ನೂತನವಾಗಿ ವಿಸ್ತರಿಸಿದ ಹಾಗೂ ನವೀಕರಿಸಿದ ಫನ್ ಗ್ಯಾಲಕ್ಸಿ ಅವರ ಗೇಮ್ ಝೋನ್ ಅದ್ಧೂರಿಯಾಗಿ ಅನಾವರಣಗೊಂಡಿದೆ. ಜಿಎಲ್ ಗ್ರೂಪ್ನ ಚೇರ್ಮನ್ ಜಿಎಲ್ ಬಲರಾಮ್ ಆಚಾರ್ಯ ಅವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಇನ್ನು ನೂತನವಾಗಿ ವಿಸ್ತರಿಸಿದ ಹಾಗೂ ನವೀಕರಿಸಿದ ಗೇಮ್ ಝೋನ್ನಲ್ಲಿ ಮೊದಲಿಗಿಂತಲೂ ಹೆಚ್ಚಿನ ಗೇಮ್ಸ್ಗಳಿದ್ದು, ವಿಶಾಲವಾದ ಸ್ಪೇಸ್ ವ್ಯವಸ್ಥೆ ಕೂಡ ಇದೆ. ಸಣ್ಣ ವಯಸ್ಸಿನ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗಿನ ಗೇಮ್ಸ್ಗಳು ಇದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಬಹುದು.
ಇವತ್ತು ನಮ್ಮ ಜಿಎಲ್ ಮಾಲ್ನಲ್ಲಿ ಫನ್ ಗ್ಯಾಲಕ್ಸಿ ಇದರ ಎರಡನೇ ಹಂತದ ಯೋಜನೆ ಉದ್ಘಾಟನೆಗೊಳ್ತಾ ಇರುವಂತದ್ದು ಬಹಳ ಸಂತಸದ ವಿಚಾರ. ಇದರಲ್ಲಿ ನವೀನ ಮಾದರಿಯ ಆಟಗಳಿದೆ. ವಿಶೇಷವಾಗಿ ಶಾರೀರಿಕವಾಗಿ ಒಂದು ನಮಗೆ ದೇಹಕ್ಕೆ ಎಕ್ಸಸೈಸ್ ಆಗುವಂಥದ್ದು, ವ್ಯಾಯಾಮ ಆಗುವಂಥ ರೀತಿಯದ್ದು ಕ್ಲೈಂಬಿಂಗ್, ಅದೇ ರೀತಿ ಬೌಲಿಂಗ್, ಈ ಎರಡು ಗೇಮ್ಗಳು ಇವತ್ತು ಪ್ರಪ್ರಥಮ ಬಾರಿಗೆ ಇಲ್ಲಿ ಪರಿಚಯಿಸಲ್ಪಡ್ತಾ ಇದೆ. ಇದರದ್ದು ಹೆಚ್ಚಿನ ಸದುಪಯೋಗ ಜನತೆ ಪಡ್ಕೊಳ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಮತ್ತು ಅದಲ್ಲದೆ ಬೇರೆ ಬೇರೆ ಸಣ್ಣ ಸಣ್ಣ ಗೇಮ್ಗಳು, ಬಂಪಿಂಗ್ ಕಾರ್ಸ್ ಇದೆ. ಇದಲ್ಲದೆ ಮಕ್ಕಳಿಗೆ ಬರ್ತ್ಡೇ ಪಾರ್ಟಿ ಮಾಡೋದಾದ್ರೆ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಿದ್ದಾರೆ. ಅದಕ್ಕೆ ಸಪರೇಟ್ ಒಂದು ಜಾಗೆಯನ್ನು ಮಾಡಿ ಅದರಲ್ಲಿ ಬರ್ತ್ಡೇ ಇದರ ಒಳಗೆ ಬಂದು ಮಕ್ಕಳು ಸೆಲೆಬ್ರೇಟ್ ಮಾಡುವ ಹಾಗೆ ಒಂದು ಬೇರೆ ರೀತಿಯ ಪರಿಕಲ್ಪನೆ, ಬರ್ತ್ಡೇ ಸೆಲೆಬ್ರೇಷನ್ ಇರುವಂತ ಒಂದು ಜಾಗೆಯನ್ನು ಕೂಡ ಇದರಲ್ಲಿ ಮಾಡಿದ್ದಾರೆ. ಇದು ದೊಡ್ಡ ಹೂಡಿಕೆ ಇದಕ್ಕೆ ಅವ್ರು ಮಾಡಿದ್ದಾರೆ. ಜನರ ಸಪೋರ್ಟ್ ಸಿಗ್ತದೆ ಅಂತ ಹೇಳೋ ನಿರೀಕ್ಷೆಯಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ಪ್ರಥಮ ಹಂತದ ಫನ್ ಗ್ಯಾಲಕ್ಸಿ ಏನಿದೆ ಅದು ಬಹಳಷ್ಟು ಯಶಸ್ವಿಯಾಗಿದೆ ಪುತ್ತೂರಿನಲ್ಲಿ. ಸೊ ಎರಡನೇ ಹಂತದ ಕೂಡ ಆಗ್ತದೆ ಅಂತೇಳಿ ನಮ್ಮ ನಿರೀಕ್ಷೆ. ಇದು ಎಲ್ರಿಗೂ ಖುಷಿಯನ್ನು ತರಲಿ ಅಂತೇಳಿ ಮತ್ತೊಮ್ಮೆ ನಾನು ಫನ್ ಗ್ಯಾಲಕ್ಸಿಯ ಪರವಾಗಿ ಮತ್ತು ನಮ್ಮ ಜಿಎಲ್ ಮಾಲ್ ಪರವಾಗಿ ಕೂಡ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ರಿಗೂ ಶುಭವಾಗಲಿ.
1.5 ವರ್ಷದಿಂದ ಇಲ್ಲಿ ನಾವು ಗೇಮ್ ಝೋನ್ ನಮ್ಮದು ಫನ್ ಗ್ಯಾಲಕ್ಸಿ ನಡೀತಾ ಇದೆ. ನಮ್ಮದು ಮೇನ್ ಫೋಕಸ್ ಮೊದಲು ಸಣ್ಣ ಮಕ್ಕಳು, ಸ್ಕೂಲ್ ಸ್ಟೂಡೆಂಟ್ಸ್ ಇದ್ದಿತ್ತು. ತುಂಬ ಅವ್ರಿಗೆ ಆ್ಯಕ್ಟಿವಿಟೀಸ್, ಅವ್ರಿಗೆ ಬೇರೆ ಬೇರೆ ಆಟದ ಮೆಷಿನ್ಸ್ ಎಲ್ಲ ಇತ್ತು. ಬಟ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಮತ್ತು ಕುಟುಂಬದ ಪ್ರತಿಯೊಬ್ಬರಿಗೂ, ಅಂದರೆ ನಮ್ಮ ಸಣ್ಣ ಮಕ್ಕಳಿಗೆ, ಅಂದರೆ ಫಸ್ಟ್ 1 ಇಯರಿಂದ ಮತ್ತು 3 ಇಯರ್ಸ್ ತನಕ ಮಕ್ಕಳಿಗೆ ಆಟದ ಯಾವುದೇ ವ್ಯವಸ್ಥೆ ಇರಲಿಲ್ಲ. ಸೊ ಅದರ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡಿದ್ವಿ. ಸೊ ಈಗ 1ರಿಂದ ಹಿಡಿದು ಆಲ್ಮೋಸ್ಟ್ 8ನೇ ವಯಸ್ಸಿನ ಮಕ್ಕಳವರೆಗೆ ಇಲ್ಲಿ ಸಾಫ್ಟ್ ಏರಿಯಾ ಇದೆ, ಸಾಫ್ಟ್ ಪ್ಲೇ ಏರಿಯಾ ಇದೆ. ನೀವು ನೋಡ್ತಾ ಇದ್ದೀರಾ, ಸಣ್ಣ ಸಣ್ಣ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅವರಿಗೆ ಅಲ್ಲಿ ಸ್ಯಾಂಡ್ ಪೂಲ್ ಇದೆ. ಸೊ ಅದರಲ್ಲೆಲ್ಲ ಮತ್ತೆ ಇಲ್ಲಿ ಬಾಲ್ ಪೂಲ್ ಇದೆ. ಸೊ ಅದರಲ್ಲಿ ಅವ್ರು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ನೀವು ಆ ಸೈಡ್ ನೋಡಿದರೆ ಅಲ್ಲಿ ಅವರಿಗೆ ಮಡ್ ಗೇಮ್ಸ್ ಮತ್ತು ಅವರಿಗೆ ಬ್ಲಾಕ್ಸ್ ಎಲ್ಲ ಇಟ್ಟಿದ್ದೀವಿ, ಅಲ್ಲಿ ಕೂತ್ಕೊಂಡು ಅವರಿಗೆ ಆಡ್ಬೋದು. ಅದೇ ಈಗ ನಾವು ಪಕ್ಕದಲ್ಲಿ ಅಲ್ಲಿ ನೋಡಿದರೆ ಈಗ ನಮಗೆ ಕ್ಲೈಂಬಿಂಗ್ ಇದೆ. ಕ್ಲೈಂಬಿಂಗ್ ಇದು ಎಕ್ಸ್ಕ್ಲೂಸಿವ್ಲಿ ಇದು ಒಂದು ಒಲಿಂಪಿಕ್ ಕ್ರೀಡೆ ಕೂಡ. ಇಲ್ಲಿ ಇಡೀ ದಕ್ಷಿಣ ಕನ್ನಡ ಮತ್ತು ಉಡುಪಿ ಎರಡು ಡಿಸ್ಟಿಕ್ಕಲ್ಲಿ ಇದು ಪ್ರಪ್ರಥಮ ಬಾರಿಗೆ ನಾವು ಇಲ್ಲಿ ಹಾಕಿದ್ದೇವೆ. ಇದರ ಸೇಫ್ಟಿ ಅಂದರೆ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ ಕೊಟ್ಟಿದ್ದೇವೆ. ಇದರ ಡಿವೈಸ್ ಇರ್ಬೋದು, ಮತ್ತು ಇದಕ್ಕೆ ಸೇಫ್ಟಿಗೆ ಬೇಕಾದ ಎಲ್ಲ ಉಪಕರಣಗಳಿದೆ. ಹೆಲ್ಮೆಟ್ ಇಂದ ಹಿಡಿದು ಹಾರ್ನೆಸ್ ಇಂದ ಹಿಡಿದು ಸೇಫ್ಟಿ ಬೆಲ್ಲ ಡಿವೈಸ್ ಎಲ್ಲ ಪ್ರೊವೈಡ್ ಮಾಡಿದ್ದೀವಿ. ಸೊ ಇದು ನಮ್ಮ ಸಣ್ಣ ಮಕ್ಕಳಿಗೆ ಈಗಲೇ ನಾವು ಟ್ರೈನಿಂಗ್ ಕೊಡ್ಬೋದು. ಮತ್ತು ಇದೊಂದು ಫಿಸಿಕಲ್ ಆ್ಯಕ್ಟಿವಿಟಿ, ಅವರಿಗೆ ಕಾನ್ಸಂಟ್ರೇಷನ್ನು ಇಂಪ್ರೂವ್ ಮಾಡುತ್ತೆ. ಮತ್ತು ನಾವು ಇನ್ನೂ ದೊಡ್ಡ ಫ್ಯಾಮಿಲಿ ಆಟ ಆಡಬೇಕಾದ್ರೆ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ನಮ್ಮದು ಡ್ಯಾಶಿಂಗ್ ಕಾರ್ ಇದೆ. ಎಲ್ಲ ಮನೆ ಮಂದಿ ಎಲ್ಲ ಒಟ್ಟಿಗೆ ಆಡುವ ಅವಕಾಶ ಅಲ್ಲಿದೆ. ಸೊ ಅದು ಈಗ ಮತ್ತೆ ಮೇಲ್ಗಡೆನೂ ಒಂದು ಸಾಫ್ಟ್ ಪ್ಲೇಯರ್ ಏರಿಯಾ ಹಾಕಿದ್ದೀವಿ. ಅದು ಸ್ವಲ್ಪ ದೊಡ್ಡ ಮಕ್ಕಳಿಗೆ ಅಂತ ಹೇಳಿದರೆ ಒಂದು 5ನೇ ವರ್ಷದಿಂದ ಒಂದು 12ನೇ ವರ್ಷದ ಮಕ್ಕಳು, ಅದಕ್ಕಿಂತ ಸ್ವಲ್ಪ ಮೇಲೆ ಮಕ್ಕಳಿಗೆ ಅಲ್ಲಿ ಸ್ಪಾಂಜ್ ಪೂಲ್ ಇದೆ, ಅವರಿಗೆ ಜಂಪ್ ಮಾಡ್ಬೋದು. ಸೊ ತುಂಬ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇದೆ, ಮೆಷಿನ್ಸ್ ಜೊತೆ ಬೇರೆ ಬೇರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇದೆ. ಇದು ಮಕ್ಕಳ ಪರಿಪೂರ್ಣ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗ್ತದೆ. ಮತ್ತು ಕಾಲೇಜ್ ಸ್ಟೂಡೆಂಟ್ಗೆ ಸ್ಪೆಷಲ್ ಆಗಿ ನಮ್ಮದು ಬೌಲಿಂಗ್ ಅಲೆ ಈಗ ಮಂಗಳೂರಲ್ಲಿದೆ. ಮಂಗಳೂರಲ್ಲಿ ಬಿಟ್ಟರೆ ಈಗ ಇರೋದು ಪುತ್ತೂರಲ್ಲಿ. ಸೊ ನಾವು ಎಷ್ಟು ಏನೇ ಒಂದು ಬೌಲಿಂಗ್ ಈಗ ಕಾಲೇಜ್ ಸ್ಟೂಡೆಂಟ್ ಅವರು ಆಡಬೇಕಾದ್ರೆ ಮಂಗಳೂರಿಗೆ ಹೋಗ್ಬೇಕಾಗಿತ್ತು. ಬಟ್ ಈಗ ಇದು ಈ ಸೌಲಭ್ಯ ಪುತ್ತೂರಲ್ಲೇ ದೊರೀತಾ ಇದೆ. ಸೊ ನೀವೆಲ್ಲರೂ ಆಡಿ, ನೀವೆಲ್ಲರೂ ಬನ್ನಿ, ಎಂಜಾಯ್ ಮಾಡಿ, ಮತ್ತು ನಿಮ್ಮ ಫೋಟೋಸ್ ಫನ್ ಗ್ಯಾಲಕ್ಸಿ ಜೊತೆ ಶೇರ್ ಮಾಡಿ. ನಿಮ್ಮ ಸಂತೋಷನೇ ಫನ್ ಗ್ಯಾಲಕ್ಸಿ ಸಂತೋಷ. ನಮ್ಮ ನಾಡಿ ಇದೆ, ಎಲ್ಲರನ್ನು ಇನ್ವೈಟ್ ಮಾಡಿ ಮಾಡಿ ಅಂದರೆ ನಾಡಿಗೆ ಎಲ್ಲರೂ ಸಂತೋಷವಾಗಿರ್ಬೇಕು ಅನ್ನೋದೇ ನಾಡಿದ್ದು ಆಸೆ. ಇದು ಫನ್ ಗ್ಯಾಲಕ್ಸಿ ನಾಡಿ. ಎಲ್ಲರೂ ಮುಂದೆಯಿಂದ ಒಂದು 3-4 ದಿವಸದಿಂದ ಎಲ್ಲರನ್ನು ಇನ್ವೈಟ್ ಮಾಡಿ, ರೋಡ್ ಶೋ ಮಾಡಿ, ಫುಲ್ ಖುಷಿಯಲ್ಲಿದೆ ನಮ್ಮ ನಾಡಿ. ಸೊ ಹೀಗೆ ಬಂದು ನಮ್ಮ ನಾಡಿ ಜೊತೆ ಸೆಲ್ಫಿ ತಗೊಳ್ಳಿ, ಮತ್ತು ಫನ್ ಗ್ಯಾಲಕ್ಸಿ ಬನ್ನಿ, ಎಂಜಾಯ್ ಮಾಡಿ, ನಿಮ್ಮ ಸಂತೋಷದ ಕ್ಷಣವನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.